ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ.
ನಮ್ಮ ಸಾಧನೆ ಹತ್ರ ಸುಮಾರು 25 ಎಕರೆ ಕ್ಯಾಟಲ್ ಫೀಡ್ ಪ್ಲಾಂಟ್ಗೆ ಅಂತ ಕೊಡಿಸಿದ್ರು. ಅದರಲ್ಲಿ ಅವರ ಶ್ರಮ ಬಹಳಷ್ಟಿದೆ. ಆದ್ರೆ ಎಲ್ಲೋ ಒಂದ್ ಕಡೆ ಇದನ್ನ ಶ್ರೀನಿವಾಸ್ ಅವರು ಬೇಜಾರು ತಿಳ್ಕೋಬಾರ್ದು. ಎಲ್ಲೋ ಒಂದ್ ಕಡೆ ಆ ರೈತ ಬಾಂಧವರಿಗೆ ಕೆಲಸಕ್ಕೆ ಅನುಕೂಲ ಆಗ್ತದೆ. 350-400 ಜನ ಕೆಲಸ ಸುಮ್ಮನೆ ಆಗ್ತದೆ ಅಂದ್ಕೊಂಡಿದ್ರೆ ಅದನ್ನ KMF ನವರು PPTಗೆ ಹ್ಯಾಂಡ್ ಓವರ್ ಮಾಡ್ಕೊಂಡ್ರು. ಅದನ್ನ ಏನು ನಮ್ಮ ನಿರ್ದೇಶಕರ ಹತ್ರ ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಅದನ್ನ ನೀವಿದ್ದಂಗೆ ಅದನ್ನೇನಾದ್ರೂ ಮಾಡಿ ಆ ರೈತರಿಗೆ ಅನುಕೂಲ ಮಾಡ್ಕೊಳ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇದು ಬಹಳಷ್ಟು ಅಲ್ಲಿ ಜನಕ್ಕೆ ಅನುಕೂಲ ಆಗ್ಬೇಕು ಅಂತ ಹೇಳಿ ಸುಮಾರು ಜನ ನರಸಿಂಹರೆಡ್ಡಿ, ಹಸ್ಪೆಡ್ಡಿ ಇವರೆಲ್ಲ ಪಾಪ ಬಹಳ ಇಲ್ಲ ಕೊಡಕ್ಕೆ ಆಗೋದಿಲ್ಲ ಅಂತ 25 ಎಕರೆ ಆವತ್ತು ಹಿಂದಿನ ಮುನಿಯಪ್ಪ, ಈ ಮುನಿಯಪ್ಪ ಇದ್ರು, ಅವರೊಂದು ಸಹಕಾರ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಮ್ಮ BN Kumar ನಮ್ಮ ರೈತರನ್ನೆಲ್ಲ ನಮ್ಮ ಮುಖಂಡರನ್ನೆಲ್ಲ ಮನವೊಲಿಸಿ ಅಲ್ಲಿ ಕೊಡ್ಲೇಬೇಕು ಅಂತ ಕೊಟ್ರು. ಯಾಕಂದ್ರೆ ಹಿಂದಿನ ನಮ್ಮ ಶ್ರೀನಿವಾಸ್ ಅವ್ರಿಗೆ ನೆನ್ಸ್ಕೊಳ್ಬೇಕಾಗ್ತದೆ, ಅದಕ್ಕೆ ಈ ವಿಷಯ ಹೇಳ್ತಾ ಇದ್ದೀನಿ. ಅನ್ಯತಾ ಭಾವಿಸಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಹೇಳ್ತಾ ಇದ್ದೀನಿ. ಆಮೇಲೆ ನಿಮ್ಮ ಸಹಕಾರ ಹಿಂಗೆ ಇರ್ಲಿ, ಏನು ಈ ಇರ್ತಾರೆ ಹಿಂಗೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ಮುಕ್ತಾಯ ಮಾಡ್ತೀನಿ. ಜೈ ಜೈ ಕರ್ನಾಟಕ.
ಜಯರಾಮ್ ಅಂತ ಸಾಧಲಿ ಅವರು, ಮುಖ್ಯವಾಗಿ ಅವರು IAS officer, ಅವರ ಒಂದು ಶ್ರಮ ಕೂಡ ಇದೆ. ಮುಖ್ಯವಾಗಿ ಮಾಡಿದ್ರು. ನಾನು KMF ನಿರ್ದೇಶಕನಾದಾಗ ಬಹುಶಃ ಆಗ ಸುಮಾರು ಮಂಜೂರಾಗಿ ಸುಮಾರು ವರ್ಷ ಆಗಿದ್ರು ಕೂಡ ಅದು ಹಂಗೆ ನೆನಗುದಿಗೆ ಬಿದ್ದಿತ್ತು. ಇವತ್ತು ನಾನು ಈ ವೇದಿಕೆ ಮುಖಾಂತರ ನಮ್ಮ KMFನ ಅಧ್ಯಕ್ಷರಾದ ಬಾಲಚಂದ್ರ ಜಾರಕಿಹೊಳಿ ಅವರನ್ನ ಜ್ಞಾಪಕ ಮಾಡ್ಕೋಬೇಕು. ಯಾಕಂದ್ರೆ ಅವರನ್ನು ರಿಕ್ವೆಸ್ಟ್ ಮಾಡಿದೆ, ಇದು ಹಂಗೆ ಇದ್ದೋಗ್ಬಿಟ್ಟಿದೆ, ಇಲ್ಲೊಂದು ಫೀಡ್ ಪ್ಲಾಂಟು ಇದು ಮಾಡಬೇಕು ಅಂತ. ಬಹುಶಃ ಅಷ್ಟೊತ್ತಿಗೆ ಎರಡು KMFನಿಂದ PPP ಮಾಡಲು ನಾನು ಕೂಡ ಅವ್ರ ಹತ್ರ ವಾದ ಮಾಡಿದ್ದೀನಿ, PPP ಮಾಡಲು ಬೇಡ, ನಾವು ನಮ್ಮ KMFನಿಂದಲೇ ಮಾಡಬೇಕು ಅಂತ. ಆದರೆ ಅವರು ಬಹುಶಃ ಏನಂದರೆ ಇವತ್ತು ಅಮಿತ್ ಶಾ ಅವರಾಗಲಿ ಇನ್ನೊಬ್ಬರಾಗಲಿ ಸರ್ಕಾರದಲ್ಲೇ PPP ಮಾಡಲು ಮಾಡ್ತಾ ಇದ್ದಾರೆ, ನಾವು ಅಷ್ಟು ಬಂಡವಾಳ ಹಾಕೋದು ಬೇಡ, ಆ ಮಾಡಲು ಅದರಲ್ಲಿ ವಿರೋಧ ಪರ ಎಲ್ಲ ಇದೆ. ನಾನು ವಿರೋಧವಾಗಿ ಮಾತಾಡಿದ್ದೀನಿ ಬೇಡ ಅಂತ. ಆದರೂ ಕೂಡ ನನ್ನೊಬ್ಬನ ಮಾತು ನಡೆಯಲ್ಲ, ಅಲ್ಲಿ ಬೋರ್ಡ್ನ ನಿರ್ಧಾರ ಇರ್ತದೆ, ಇನ್ನೊಂದು ಇರ್ತದೆ. ಹಾಗಾಗಿ ಇವತ್ತು PPP ಮಾಡಲಾದ್ರೂ ಕೂಡ ಅಲ್ಲಿ ಒಂದು ಫೀಡ್ ಪ್ಲಾಂಟ್ ಮಾಡುವಂಥ ಕೆಲಸ ಆಗಿದೆ. ಬಹುಶಃ ಅವ್ರಿಗೆ ಚೆನ್ನಾಗಿ ಗೊತ್ತಿರ್ತದೆ, ಮೆಗಾ ಡೈರಿ ಮಾಡಿದ್ರು ಚಿಕ್ಕಬಳ್ಳಾಪುರದಲ್ಲಿ, ಅವರ ನಿರ್ದೇಶಕರಾಗಿದ್ದಾಗೆ ಮಾಡಿದ್ದು. ಇವತ್ತು ನಾವು ಎಷ್ಟು ಜನ ಅಲ್ಲಿ ಬೇಕಾಗುತ್ತೆ ಅನ್ನೋದನ್ನ ಫಸ್ಟು ನೋಡಬೇಕು. ಇವತ್ತಿನ ಕಾಲದಲ್ಲಿ ಪ್ಲಾಂಟ್ ಮಾಡಿದ್ರೆ ಬಹುಶಃ ನನಗೆ ಗೊತ್ತಿದ್ದಾಗೆ ನಾವು ಮಾನವರ ಬಳಸುವಂತಂದ್ರೆ ಮೆಕನೈಸೇಷನ್ ಜಾಸ್ತಿ ಆಗಿರೋದ್ರಿಂದ ಆ ಕೆಲಸ ಮೂಟೆ ಎತ್ತೋ ಕೆಲಸ ಯಾರು ನಮ್ಮ ಭಾಗದವರು ಮಾಡಲ್ಲ. ಬೇರೆ ಬಿಹಾರ್ ಕಡೆಯವ್ರು ಬಂದಲ್ಲಿ ಬೇಕಾದ ಜನ ಶೆಡ್ಗಳು ಹಾಕಿ ಅವ್ರನ್ನು ಮಾಡ್ಕೊಂಡವ್ರೆ. ಇನ್ನು ಒಳಗಡೆ ನಾನು ಹೇಳ್ದಲ್ಲ, ಬೇಕಾದ್ರೆ ನಾನು ಅದನ್ನ ವಿಚಾರಿಸಿ ನೋಡ್ತೀನಿ. ಇವತ್ತಲ್ಲಿ ಏನು ಮೆಕನೈಸೇಷನ್ ನಾನು ಹೇಳಿದ್ನಲ್ಲ, ಮೆಷಿನರಿ ಇವತ್ತಿನ ತಂತ್ರಜ್ಞಾನ ಹೆಂಗಿದೆ ಅಂದ್ರೆ ಕಮ್ಮಿ ಜನ ಬೇಕಾಗುವಂಥ ಕೆಲಸ ಎಲ್ಲಾನು ಮ್ಯಾನ್ಯುವಲ್ ಆಗಿ ಮಾಡೋದನ್ನ ತುಂಬಾ ಕಮ್ಮಿಯಾಗಿ ಮೆಕನೈಸೇಷನ್ ಆಗಿರೋದ್ರಿಂದ ಅಲ್ಲಿ ಒಳಗಡೆ ಪ್ಲಾಂಟ್ ಅಲ್ಲಿ ಕೆಲಸ ಮಾಡುವಂಥವ್ರು ITI ಆಪರೇಟರ್ಗಳು ಯಾರೋ ಕೆಲವರು, ಅಂದ್ರೆ ITI ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅದನ್ನು ಒಂದೆರಡು ಜನ ನಾನು ಹೇಳಿದ್ದೆ, ಈಗ ನಾವು ಜಾಸ್ತಿ ಒತ್ತಡ ಹಾಕಕ್ಕಾಗಲ್ಲ ಅಲ್ಲಿ. ಹಾಗಾಗಿ ಇವತ್ತು ಅವರು ಇದು ಮಾಡಿದ್ದಾರೆ. ಬಹುಶಃ ನಾನು ನನ್ನ ಅವಧಿ ಇನ್ನೇನು ಮುಗಿತಾ ಬಂತು, ಆದರೂ ಕೂಡ ನಮ್ಮ ತಾಲೂಕಿನ ಲೋಕಲ್ ಆಗಿರ್ತಕ್ಕಂಥ ಜನಗಳಿಗೆ ಕೊಡಿಸುವಂಥ ಕೆಲಸ ಮುಂದಿನ ಎಲ್ಲ ಮಾಡ್ಬೋದು. ಶಾಸಕರು ಕೂಡ ಹೇಳ್ಬೋದು, ಅದರಲ್ಲೇನಿದಿಲ್ಲ, ಶಾಸಕರು ಹೇಳಿದ್ರು ಕೂಡ ಅವ್ರು ಕೇಳುವಂಥ ಕೆಲಸ ಮಾಡ್ತಾರೆ. ಹಂಗಾಗಿ ಈ ವಿಚಾರವನ್ನು ನಾನು ಇಷ್ಟಕ್ಕೆ ಇದು ಮಾಡ್ತಾ, ಮತ್ತೆ ಇನ್ನೊಂದು ಮನವಿ ನಾನು ಸನ್ಮಾನ್ಯ ಶಾಸಕರಲ್ಲಿ, ಈಗ ಒಳಗಡೆ ಕೂತಿದ್ದಾಗ ಈ ತಾಲೂಕು TAPCMS ಬಗ್ಗೆ ನಮ್ಮ ಮುಖಂಡರೆಲ್ಲ ಮಾತಾಡ್ತಾ ಇದ್ರು. ನಂಗೆ ತುಂಬಾ ಖುಷಿ ಆಯಿತು. ಯಾಕಂದ್ರೆ ಇವತ್ತು ಯಾಕೆ ವೈಯಕ್ತಿಕವಾಗಿ ಯಾಕೆ ಖುಷಿ ಅಂದ್ರೆ, ಇವತ್ತು ನಮ್ಮ ತಾತ MB ನಾರಾಯಣಗೌಡರು ಅದರ ಸಂಸ್ಥಾಪಕ ಅಧ್ಯಕ್ಷರು, ಜೊತೆಗೆ ನಮ್ಮ ತಂದೆ ಬೀರಾಮಯ್ಯನವರು ಸುಮಾರು 18 ವರ್ಷ ಅದಕ್ಕೆ ಅಧ್ಯಕ್ಷರಾಗಿದ್ದರು. ಇವತ್ತೇನು ಅದು ಜಾಗ ಇದೆ, ಅದನ್ನ ನಮ್ಮ ತಾತನವರು MB ನಾರಾಯಣಗೌಡರು ಮಾಡಿದ್ದು. ನಮ್ಮ ತಂದೆಯವ್ರ ಕಾಲದಲ್ಲಿ ಬಿಲ್ಡಿಂಗ್ ಎಲ್ಲ ಆಗಿತ್ತು. ನಾನೇನು ಆಗಿದ್ರು ಅಂತ ಹೇಳ್ತಾ ಇಲ್ಲ. ಇವತ್ತು ಆ ಸಂಸ್ಥೆ ಹೆಂಗೆ PLD bank ಮತ್ತೆ TAPCMS ತಾಲೂಕಿನಲ್ಲಿರ್ತಕ್ಕಂಥ ರೈತರಿಗೆಲ್ಲ ಒಂದು ಜಾಗ ಆಗಿತ್ತು, ಮನೆ ಇದ್ದಂಗಿತ್ತು. ಎಲ್ಲ ಬಂದು ಅಲ್ಲಿ ಕೂತ್ಕೊಂಡು ಮುಖಂಡರ ಜೊತೆ ಮಾತಾಡುವಂಥ ಕೆಲಸ ಆಗಲಿ, ಬರೀ ಅಲ್ಲಿ ಇಲ್ಲಿ ಸಾಲ ತಗೊಂಡು ಹೋಗೋದು ಅಂತಲ್ಲ, ಎಲ್ಲ ಒಂದು ರೈತರು ಸೇರುವಂಥ ಜಾಗ ಆಗಿತ್ತು. ಇವತ್ತು ಇಲ್ಲಿ ಸನ್ಮಾನ್ಯ ಮಾಜಿ ಶಾಸಕರ ಎಸ್ ಮುನ್ಷಾಮಪ್ಪನ ನೋಡಿದ ಬೋರ್ಡ್ ಅವರು ಇದಾಗಿದ್ರು. ಅಲ್ಲಿ ವಿ ಮುನಿಯಪ್ಪನವರು TAPCMS ಇದರಲ್ಲಿ ಅಧ್ಯಕ್ಷರಾಗಿದ್ರು. ಹಿಂಗಾಗಿ ಇವತ್ತೊಂದು ರಾಜಕೀಯವಾಗಿ ಬೆಳವಣಿಗೆ ಆಗ್ಲಿಕ್ಕೆ ಎಲ್ಲದಕ್ಕೂ ಒಂದು ಮಾರ್ಗ ಇತ್ತು. ಆದರೆ ದುರಾದೃಷ್ಟ, ಯಾಕೆ ತಪ್ಪು ಅಂತ ನಾನು ಇಲ್ಲಿ ವಿಶ್ಲೇಷಣೆ ಮಾಡಕ್ ಹೋಗಲ್ಲ, ಅದು ನಿಂತೋಗಿದೆ. ಅವ್ರು ಮಾತಾಡಿದ್ ನೋಡಿ ತುಂಬಾ ಖುಷಿ ಆಯ್ತು. ಇವತ್ತು ನಾನು ಮನವಿ ಮಾಡೋದೇನಂದ್ರೆ, ನಿಮ್ಮ ಮುಖಂಡತ್ವದಲ್ಲಿ ಅದಕ್ಕೇನಾದ್ರೂ ಮರುಜೀವ ಕೊಟ್ರೆ ನಿಜವಾಗ್ಲೂ ಈ ತಾಲೂಕಿನ ಎಲ್ಲ ರೈತರು ಕೂಡ.
ನಮ್ಮ ತಾಲೂಕಿನಲ್ಲಿ 86ನೇ ವರ್ಷದ ಈ ಒಂದು ವಾರ್ಷಿಕ ಸಭೆ ಮತ್ತು ಈ ಒಂದು ಕಟ್ಟಡ ಉದ್ಘಾಟನೆಗೆ ತಾವು ಏನಿವತ್ತು ಬಂದಿದ್ದೀರಾ, ಈ ಒಂದು ಸಂದರ್ಭದಲ್ಲಿ ನಾನು ಪಕ್ಷಾತೀತವಾಗಿ ಕೆಲವು ಮಾತನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಏನಿವತ್ತು ಈ ಒಂದು ಬ್ಯಾಂಕಿನ ಇತಿಹಾಸ ಸುಮಾರು ವರ್ಷಗಳ ಹಿಂದೆ ಈ ಕ್ಷೇತ್ರದ ಮಾಜಿ ಶಾಸಕರಾದಂಥ ಮುನ್ಷಾಪನವರು, ಮಾಜಿ ಶಾಸಕರು ಮಂತ್ರಿಗಳಾದಂಥ ಮುನಿಯಪ್ಪಣ್ಣವರು ಹಾಗೂ ನಮ್ಮ ಜಯವೆಂಕಟಪ್ಪಣ್ಣವರು, ಆವುಲ್ ರೆಡ್ಡಿ ಅವರು, ಪುತ್ರಳ್ಳಿ ನಮ್ಮ ಹಿರಿಯರ ನಮ್ಮ ಮುನೇಗೌಡರನವರು ತಂದೆ ವೆಂಕಟಯ್ಯಪ್ಪಣ್ಣವರು, ಅವರು ರಾಜಕಾರಣ ಅವಧಿಯಲ್ಲಿ ಈ ಒಂದು ಬ್ಯಾಂಕು ರಾಜಕೀಯ ಒಂದು ಹೃದಯ ಸ್ಥಾನವಾಗಿ ಇಲ್ಲಿ ರಾಜಕಾರಣ ಮಾಡ್ತಾ ಇದ್ರು. ಇವತ್ತು ಸುಮಾರು ಜನಕ್ಕೆ ಇವತ್ತು ಪಿಕಾರ್ಡ್ ಬ್ಯಾಂಕ್ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ, PLD bank ಅಂದ್ರೆ ಇವತ್ತು ತಾಲೂಕಿನಲ್ಲಿ ಎಲ್ರಿಗೂ ಗೊತ್ತಾಗಲ್ಲ.
ಎಲ್ಲರೂ ನಿಧಾನಕ್ಕೆ ಸಾವಧಾನವಾಗಿ ಸ್ವೀಕರಿಸಿ.
ಇವತ್ತು ಈ ಬ್ಯಾಂಕನ್ನ ನಾವು ಒಂದು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗಕ್ಕೆ ನಮ್ಮಲ್ಲಿ ಇರ್ತಕ್ಕಂಥದ್ದು ಎರಡು ದಾರಿ. ಒಂದು ಏನಿವತ್ತು ಮೊನ್ನೆ 2024ನೇ ಸಾಲಿನಲ್ಲಿ ರಾಜ್ಯ ಸರ್ಕಾರ ಒಂದು ರೈತರ ಸಾಲ ಮನ್ನಾ ಅಂತ ಈ ರಾಜ್ಯ ಸರ್ಕಾರ ಒಂದು ಘೋಷಣೆ ಮಾಡಿತು. ಆ ಒಂದು ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ರೈತರಿಗೆ ಸುಮಾರು 1,82,00,000 ರೈತರ ಸಾಲ ಮನ್ನಾ ಆಯಿತು. ಈ ಕ್ಷೇತ್ರದ ಎಲ್ಲ ರೈತರ ಪರವಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಇನ್ನ ಸುಮಾರು 2 ಕೋಟಿ 22 ಲಕ್ಷ ಕಟ್ಟಿದ್ದಿದ್ರೆ ಇನ್ನ ಒಂದು 1.5 ಕೋಟಿ ರೈತರ ಸಾಲ ಮನ್ನಾ ಆಗ್ತಾ ಇದ್ವು. ಆದರೂ ಕೆಲವು ರೈತರು ಸಾಲ ಕಟ್ಟಲಿಕ್ಕೆ ಮುಂದಕ್ಕೆ ಬರಲಿಲ್ಲ. ಇವತ್ತು ನಮ್ಮ ಬ್ಯಾಂಕ್ ಇವತ್ತು ಇನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೈತರಿಗೆ ಸಾಲ ಕೊಡಲಿಕ್ಕೆ ಇವತ್ತು ನಮ್ಮ ಜೊತೆಯಲ್ಲಿರ್ತಕ್ಕಂಥವ್ರು ಪಕ್ಷಾತೀತವಾಗಿ ಏನಿವತ್ತು ನಮ್ಮ ಸೊನ್ನೆಗೌಡರು ಹೇಳಿದ್ರು, ಬ್ಯಾಂಕ್ನಲ್ಲಿ ನಾವು 8% 25, 8.25% ನಾವು ಬಡ್ಡಿ ಕೊಡ್ತೀರಂತ. ಇವತ್ತು ಉದಾಹರಣೆಗೆ ಇವತ್ತು ಇಲ್ಲಿರ್ತಕ್ಕಂಥ ನಮ್ಮ ಚಿನ್ನಣ್ಣರಾಗ್ಬೋದು, ನಮ್ಮ ಜಗದೀಶ್ ಸ್ವಾಮಿಗಳಾಗ್ಬೋದು, ನಮ್ಮ ನಾಗರಾಜಣ್ಣ ಅವ್ರು, ಇವರೆಲ್ಲ ಒಂದು 55 ಲಕ್ಷ ಈ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿದ್ರೆ ಈ ಬ್ಯಾಂಕಿನ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತದಂತ ಈ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ ಆರ್ಥಿಕವಾಗಿ ಬಲಿಷ್ಠವಾಗಿರ್ತಕ್ಕಂಥವ್ರು ಈ ಬ್ಯಾಂಕ್ಗೆ ತಾವು ಡೆಪಾಸಿಟ್ ಮಾಡ್ರಿ ಅಂತ ಈ ವೇದಿಕೆ ಮುಖಾಂತರ ತಮಗೆ ಮನವಿಯನ್ನು ಮಾಡ್ತಾ, ಅದೇ ರೀತಿ ರೈತರಿಗೂ ಸಹ ಇವತ್ತು ನಾನೊಂದು ಮನವಿಯನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ. ತಾವು ಸಕಾಲಕ್ಕೆ ನೀವು ನಿಮ್ಮ ಸಾಲವನ್ನ ಕಟ್ಟಂತ ಸಂದರ್ಭದಲ್ಲಿ ತಮಗೆ 9.25% ಸರ್ಕಾರದಿಂದ ಸಾಲ ಮನ್ನಾ ಆಗ್ತದೆ. ಹಾಗಾಗಿ ಈ ಒಂದು ಯೋಜನೆಯನ್ನ ತಾವೆಲ್ಲರೂ ಸದುಪಯೋಗನ ಪಡಿಸ್ಕೊಬೇಕಂತ ಹೇಳ್ತಾ, ಏನಿವತ್ತು ನಮ್ಮ ಕ್ಷೇತ್ರದಲ್ಲಿ ರೈತರು ಇವತ್ತು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ಎಲ್ಲ ರೀತಿ ನಾವು ಗಮನಿಸಿದಾಗ ಇವತ್ತು ರೈತರು ಇವತ್ತು ರೇಷ್ಮೆ ಬೆಳೆಗಾರರು ಇರ್ಬೋದು, ಇವತ್ತು ಏನು ವಾಣಿಜ್ಯ ಬೆಳೆಗಳು ಬೆಳೀತಕ್ಕಂಥವ್ರು ಇರ್ಬೋದು, ಇವತ್ತು ರೈತರು ಕಷ್ಟಗಳನ್ನ ಇವತ್ತು ಪ್ರತಿನಿತ್ಯ ನಾವು ನೋಡ್ತಾ ಇದ್ದೀರಿ. ಈ ರೈತರಿಗೆ ಇವತ್ತು ಈ ಕೋಆಪರೇಟಿವ್ ಬ್ಯಾಂಕ್ಗಳಿಂದ 3 ರೂಪಾಯಿಗೆ ನಾವು ಬಡ್ಡಿ ಕೊಡಿಸ್ತಕ್ಕಂಥ ಕೆಲಸ ಈ ಬ್ಯಾಂಕಿನ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳು ಹಾಗೂ ಏನು ಜಿಲ್ಲಾ ಮಟ್ಟದಲ್ಲಿ ಕೋಆಪರೇಟಿವ್ ಇರ್ತಕ್ಕಂಥವ್ರಾಗ್ಬೋದು, ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥವ್ರಾಗ್ಬೋದು, ನಿಮ್ಮ ಜೊತೆಗೆ ನಾವು ಇದ್ದು ಈ ಕ್ಷೇತ್ರದ ರೈತರಿಗೆ ಒಳ್ಳೇದ ಆಗ್ಬೇಕಂತ ನಾವೆಲ್ಲರೂ ಸಹಕರಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ.